ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to the Nikhisuni YouTube channel. ಇದೇನು ತುಂಬ ಲೆಂತಿ ವಿಡಿಯೋ ಆಗಿರೋದಿಲ್ಲ, ನನಗೆ ಎಷ್ಟು ಕವರ್ ಆಗುತ್ತೋ ಅಷ್ಟು ನಾನು ಕವರ್ ಮಾಡಿದ್ದೀನಿ ಅಷ್ಟೇ ಇದು. ಸೊ ಹನ್ನೆರಡು ವರ್ಷಕ್ಕೊಂದ್ಸಲ ಊರು ಮಾರಮ್ಮ ಅಂತ ಜಾತ್ರೆ ಮಾಡ್ತಾರೆ ನಮ್ಮೂರಲ್ಲಿ, ಆ ಜಾತ್ರೆ ಇದು. ಇದಕ್ಕೆ ಫಸ್ಟ್ನೇ ದಿನದಲ್ಲಿ ನಾನು ಜಾಯ್ನ್ ಆಗಿರಲಿಲ್ಲ, ಸೊ ನಾನು ಸೆಕೆಂಡ್ ಡೇಗೆ ಜಾಯ್ನ್ ಆಗಿದ್ದೀನಿ. ಟೋಟಲಾಗಿ ತ್ರೀ ಡೇಸ್ ಈ ಜಾತ್ರೆನ ಮಾಡಿದ್ದು. ಸೆಕೆಂಡ್ ಡೇಗೆ ಆರತಿನ ತಗೊಂಡೋಗ್ಬೇಕು. ಸೊ ಆರತಿ ಎಲ್ಲ ರೆಡಿ ಮಾಡಿಬಿಟ್ಟು ಈ ಥರ ತಗೊಂಡೋಗ್ಬಿಟ್ಟು ಊರು ಮಾರಿ ಅಂತ ಹೇಳ್ಬಿಟ್ಟು ಊರಿಂದ ಅಂದರೆ ಆಚೆಗೆ ದೇವ್ರನ್ನ ಕೂರಿಸಿರ್ತಾರೆ, ಅಲ್ಲಿ ಹೋಗ್ಬಿಟ್ಟು ಎಲ್ಲರೂ ಆರತಿ ಬೆಳಗ್ಬಿಟ್ಟು ಈ ಥರ ಇಟ್ಟು ಬರ್ತಾರೆ. ಸೊ ಹನ್ನೆರಡು ವರ್ಷಕ್ಕೊಂದ್ಸಲ ನಡೆಯೋ ಜಾತ್ರೆ ಇದು. ಈ ವರ್ಷದಲ್ಲಿ ಎಷ್ಟೋ ಜನ ಇದ್ದವರು ನೆಕ್ಸ್ಟ್ ಹನ್ನೆರಡು ವರ್ಷಕ್ಕೆ ಇರೋದೇ ಇಲ್ಲ. ಸೊ ಹಾಗೆ ನನ್ನ ಫ್ಯಾಮಿಲಿಲೂ ಕೂಡ ಇಬ್ಬರು important person, very very important person ನಮ್ಮ ಜೀವನದಲ್ಲಿ, ಒಂದು ನಮ್ಮಪ್ಪ ಮತ್ತು ಒಂದು ನಮ್ಮ ಮಾಮ ಇಬ್ಬರು ಇದ್ದರು ಲಾಸ್ಟ್ ನಾವು ಮಾಡಿದಾಗ. ಸೊ ಈ ಸಲ ಅವರಿಬ್ಬರು ಕೂಡ ಇಲ್ಲ. ನಮ್ಮ ಫ್ಯಾಮಿಲಿಯವರಂತೂ ತುಂಬಾ ಮಿಸ್ ಮಾಡ್ಕೊಂಡ್ವಿ ನಮ್ಮಪ್ಪ ಮತ್ತು ನಮ್ಮ ಮಾಮನ್ನ ಈ ಜಾತ್ರೆಲಿ. ಸೊ ಅದಕ್ಕೆ ನಾವು ಎಷ್ಟು ದಿನ ಇರ್ತೀವೋ ಅಷ್ಟು ದಿನನೂ ಕೂಡ ನಾವು ಲೈಫ್ನ ಖುಷಿಯಾಗಿ ಎಂಜಾಯ್ ಮಾಡಿಕೊಂಡು ಕಳೀಬೇಕು. ಅವ್ರ ಇವ್ರ ಮೇಲೆ ದ್ವೇಷ ಮಾಡೋದು, ಅಸೂಯೆ ಪಡೋದು ಎಲ್ಲದನ್ನ ಬಿಟ್ಟು ಲೈಫ್ನ ಆರಾಮಾಗಿ ಎಂಜಾಯ್ ಮಾಡಿ. ಸೊ ಈ ವ್ಲಾಗಲ್ಲಿ ತುಂಬ ಜನ ನಮ್ಮ ಮನೆಯಿಂದ ಮಿಸ್ ಆಗಿದ್ದಾರೆ, ಯಾಕಂದರೆ ಅವರೆಲ್ಲ ಬ್ಯುಸಿ ಆಗಿರೋ ಕಾರಣ ನಾವಷ್ಟೇ ಹೋಗಿದ್ದೀವಿ. ಇಲ್ಲಿ ನಾನು ನಮ್ಮ ಆಂಟಿ ಇಬ್ಬರು ಕೂಡ ಟ್ವಿನ್ನಿಂಗು. ಹಾಗೆ ನಮ್ಮಮ್ಮ ನಮ್ಮ ಆಂಟಿ ಹಾಕಿರೋ ಸ್ಯಾರಿ ಕೂಡ ನನ್ನ ಇನ್ಸ್ಟಾಗ್ರಾಮ್ ಪೇಜಿಂದನೇ ಅವರು ಪರ್ಚೇಸ್ ಮಾಡಿದ್ದು. ಈ ಸಲ ಅಂತೂ ನಮ್ಮೂರಿನ ಜಾತ್ರೆಗೆ ಫಸ್ಟ್ ಒಂದು ಯಾರಿಗಾದ್ರೂ ಒಂದು ಫಸ್ಟ್ thanks ಹೇಳಬೇಕು ಅಂತಂದರೆ ಸೊ ಪೊಲೀಸ್ಗೆ ಹೇಳಬೇಕಾಗತ್ತೆ. ಅಷ್ಟು ಪ್ರೊಟೆಕ್ಷನ್ ಕೊಟ್ಟಿದ್ರು. ಎಷ್ಟು ಎಲ್ಲೆಲ್ಲಿ ಜನಗಳು ಜಾಸ್ತಿ ಇರ್ತಾರೋ ಅಲ್ಲೆಲ್ಲನೂ ಕೂಡ ತುಂಬಾ ಪ್ರೊಟೆಕ್ಟ್ ಮಾಡಿದ್ರು, ಯಾವುದೇ ಜಗಳ ಆಗದೆ ಇರೋ ರೀತಿ, ಕಳ್ತನ ಆಗದೆ ಇರೋ ರೀತಿ. ಸೊ ಈಗ ಟೆಂಪಲ್ ನೋಡಿ, ಇದು ನಮ್ಮ ಗ್ರಾಮ ದೇವತೆ. ಇಡೀ ನಮ್ಮೂರನ್ನ ಕಾಯೋದು ಅಂದರೆ ಎಲ್ಲರೂ ತುಂಬ ಬಿಲೀವ್ ಮಾಡೋದು ನಮ್ಮ ಗ್ರಾಮ ದೇವತೆ ಅಂದರೆ ಶ್ರೀ ಕೊಲ್ಲಾಪುರದಮ್ಮ ಟೆಂಪಲ್ ಇದು. ಇದು ಕೂಡ ಯುಗಾದಿ ಟೈಮಲ್ಲಿ ದೊಡ್ಡದಾಗಿ ಜಾತ್ರೆ ಮಾಡ್ತಾರೆ ಒನ್ ವೀಕು, ತುಂಬಾನೇ ಚೆನ್ನಾಗಿರುತ್ತೆ. ಎಷ್ಟೋ ಹರಕೆಗಳನ್ನ ಅಂದರೆ ಎಷ್ಟೋ ದೇವ ಭಕ್ತರ ಬೇಡಿಕೆಗಳನ್ನ ಈಡೇರಿಸಿರುವಂಥ ತಾಯಿ ಇದು. ನಮ್ಮೂರಲ್ಲಂತೂ ತುಂಬಾನೇ ಬಿಲೀವ್ ಮಾಡ್ತಾರೆ ಈ ತಾಯಿನ. ನಮ್ ಲಡ್ಡು ಆವಿಷ್ಕಂತೂ ದೇವಸ್ಥಾನ ಅನ್ನೋದನ್ನು ಕೂಡ ಮರೆತು ದೇವ್ರ ಹತ್ರ ಆಟ ಆಡೋದಾಗಿರ್ಬೋದು, ಒಳಗಡೆ ಹೋಗೋಕ್ಕೆ ಟ್ರೈ ಮಾಡ್ತಿದ್ರು ಎಷ್ಟೋ ಹೊತ್ತು. ಹಾಗೆಲ್ಲ ಆಟ ಆಡೋದು, ಕೈ ಮುಗಿಯೋದು, ಅವ್ರಿಗೆಲ್ಲ ನಾವೇನು ಹೇಳ್ತೀವೋ ಅದನ್ನ ಮಾಡಲ್ಲ, ಅವ್ರಿಗೆ ಏನು ಇಷ್ಟ ಬರುತ್ತೋ ಅದನ್ನೇ ಮಾಡ್ತಾ ಇರ್ತಾರೆ. ಅದೊಂಥರ ಚಂದ ನೋಡೋದಕ್ಕೆ ಮಕ್ಕಳನ್ನ. ನಾವು ಈ ಟೆಂಪಲ್ಗೆ ಹೋದಾಗ ನಮ್ಮ ಮನೆಯವ್ರು ಇನ್ನೂ ಬೆಂಗಳೂರಿಂದ ಬಂದಿರಲಿಲ್ಲ. ಸೊ ಹಾಗಾಗಿ ನಮ್ಮ ಮನೆಯವ್ರನ್ನ ಬಿಟ್ಟು ನಾನೇ ಹೋಗ್ಬೇಕಾಗಿತ್ತು. ಆ್ಯಕ್ಚುಲಾಗಿ ಎರಡು ವಿಗ್ರಹ ಇದೆ, ಒಂದು ಗರ್ಭಗುಡಿಲಿದೆ, ಇದು ಗರ್ಭಗುಡಿಯಿಂದ ಮುಂದೆ ಇಟ್ಟಿರೋದು. ಇದನ್ನ ಜಾತ್ರೆ ಟೈಮಲ್ಲಿ ಮೆರವಣಿಗೆಗೆಲ್ಲ ತೆಗೆಯೋದು. ಇದೇ ವಿಗ್ರಹನ, ಮೂಲ ವಿಗ್ರಹನ ಹೊರಗಡೆ ತೆಗೆಯೋದಿಲ್ಲ, ಅಲ್ಲೇ ಇರುತ್ತೆ ಅದು.
ಇಷ್ಟೆಲ್ಲ ಕತೆ ಪುರಾಣ ಹೇಳ್ತಿದ್ದೀನಿ, ನಮ್ದು ಯಾವ ಊರಂತ ಹೇಳಲೇ ಇಲ್ಲ ಅಲ್ವಾ? ಹೌದು, ನಮ್ಮದು ಚಳ್ಳಕೆರೆ ತಾಲೂಕಲ್ಲಿ ಪರಶುರಾಂಪುರ ಅಂತ ಹೇಳ್ಬಿಟ್ಟು. ಸೊ ಹೋಬಳಿ ನಮ್ಮದು ಪರಶುರಾಂಪುರ ಹೋಬಳಿ. ಇಲ್ಲೇನೆ ಹನ್ನೆರಡು ವರ್ಷಕ್ಕೊಂದ್ಸಲ ಜಾತ್ರೆ ಆಗಿತ್ತು ನಮ್ಮೂರಲ್ಲಿ. ತುಂಬ ಚೆನ್ನಾಗಿ ಮಾಡಿದ್ರು. ನಾನ್ ವೆಜ್ ಅಲ್ವಾ, ಊರು ಮಾರಮ್ಮ ಜಾತ್ರೆ ಅಂದರೆ ಎಲ್ಲ ಕಡೆ ನಾನ್ ವೆಜ್ಜೇ ಆಗಿರುತ್ತೆ. ಇದು ಅವತ್ತಿಂದ ನೈಟ್ ವ್ಲಾಗ್ ಇದು. ನೈಟಿಗೆ ಸುಮ್ಮನೆ ಹಾಗೆ ಕವರ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಆ್ಯಕ್ಚುಲಿಗೆ ಈ ಜಾತ್ರೆಯಲ್ಲಿ ನಾನು ಎಕ್ಸ್ಪೆಕ್ಟ್ ಮಾಡಿರೋದಕ್ಕಿಂತ ಜಾಸ್ತಿ ಜನಗಳದ್ದೇ ಇತ್ತು ಅವ. ಆದರೆ ಅಷ್ಟೊಂದೇನೋ ಅಂಗಡಿಗಳಿಗೆ ಶಾಪಿಂಗ್ ಎಲ್ಲ ಬರುತ್ತಲ್ವ, ಆಟ ಸಾಮಾನಾಗಿರ್ಬೋದು, ಆ ಥರದ್ದೆಲ್ಲ ಅಷ್ಟೊಂದೇನು ಇರಲಿಲ್ಲ. ಎಲ್ಲೋ ಒಂದೊಂದು ಕೆಲವೊಂದಿತ್ತು ಅಷ್ಟೇ. ಐಸ್ ಕ್ರೀಮ್ ಅಂಗಡಿಗಳಂತೂ ತುಂಬಾ ಇತ್ತು. ಮಕ್ಕಳಿಗೆ ಅವರು ಎಷ್ಟು ಚೆನ್ನಾಗಿ ಅಟ್ರ್ಯಾಕ್ಟ್ ಮಾಡ್ತಾರೆ ಅಂದರೆ, ಜಾಸ್ತಿ ಎಲ್ಲಿ ಮಕ್ಕಳಿರ್ತಾರೋ ಅಲ್ಲಲ್ಲೇ ಗಾಡಿಗಳನ್ನ ಹಾಕಿರ್ತಾರೆ, ತಗೊಳ್ಳಿ ಚೆನ್ನಾಗಿ ಅಂತೇಳಿ. ಬಿಸ್ನೆಸ್ ಮೈಂಡ್ ಅಂತೂ ಸಖತ್ತಾಗಿದೆ ಅವರದ್ದು. ಇದು ಅದ್ರ ನೆಕ್ಸ್ಟ್ ವ್ಲಾಗ್ ಅಂದರೆ ಥರ್ಡ್ ಡೇ ವ್ಲಾಗ್ ಆಗಿರುತ್ತೆ. ನಾವು ಇದನ್ನೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಸಿಟಿಗೆ ಹೋಗ್ಬೇಕಿತ್ತು, ಏನಾದರೂ ತಗೋಬೇಕಿತ್ತು ಮನೆಗೆ ಸ್ವಲ್ಪ ಎಲ್ಲ ತಗೊಳ್ಳೋಣ ಅಂತ ಹೋಗ್ತಾ ಇರುವಾಗ ಅಲ್ಲಿ ರೋಡಲ್ಲಿ ಆ್ಯಕ್ಚುಲಾಗಿ ಫುಲ್ಲು ಈ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲ ಸೇರಿ ಜಾತ್ರೆ ಮಾಡೋದು, ಡ್ಯಾನ್ಸ್ ಮಾಡೋದು ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ಅದನ್ನು ಅಷ್ಟೊಂದು ಕವರ್ ಮಾಡೋಕ್ಕಾಗಲಿಲ್ಲ. ನನ್ನ ಈ ವಿಡಿಯೋ ನೋಡ್ತಾ ಇರೋ ಎಷ್ಟು ಜನ ಈ ಜಾತ್ರೆಗೆ ಬಂದಿದ್ರಿ ಅಂತ ಕಮೆಂಟ್ ಮಾಡಿ. ಸೊ ನನ್ನ ಕಡೆಯಿಂದ ಈ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಅಂದರೆ ನಮ್ಮ ಬೇರೆ ಕಡೆಯಿಂದ ಕೂಡ ಪೊಲೀಸ್ನ ಕರೆಸಿದ್ರು. ಹಾಗೆ ಗಾಡಿಗಳೆಲ್ಲ ಇತ್ತು ತುಂಬಾ. ಆ್ಯಂಬ್ಯುಲೆನ್ಸ್ ಸರ್ವಿಸ್ ಆಗಿರ್ಬೋದು ಅಥವಾ ಬಿಗ್ thank you ನನ್ನ ಕಡೆಯಿಂದ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ. ತುಂಬಾ ಖುಷಿ ಆಯಿತು, ಎಷ್ಟೊಂದು ಸೆಕ್ಯೂರಿಟಿ ಕೊಟ್ಟಿದ್ರು ಅಂತ ಹೇಳಿ. ನನ್ನ ವಿಡಿಯೋನ ಯಾರು ಮೊದಲನೇದಾಗಿ ನೋಡ್ತಾ ಇದ್ದೀರಾ, ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ನಾವು ತುಂಬ ಬಿಸಿಲಾಯಿತು ಅಂತ ಹೇಳ್ಬಿಟ್ಟು ಜ್ಯೂಸ್ ಕುಡಿಯೋಕೆ ಹೋದ್ವಿ. ನಾವು ಯಾವಾಗಲೇ ಊರಿಗೆ ಬಂದರೂ ಪರಶುರಾಂಪುರದಲ್ಲಿ ಈ ಜ್ಯೂಸ್ ಅಂಗಡೀಲಿ ಜ್ಯೂಸ್ ಕುಡಿದೇ ಹೋಗೋದೇ ಇಲ್ಲ. ತುಂಬ ಚೆನ್ನಾಗಿರುತ್ತೆ ಜ್ಯೂಸ್, ಅಂದರೆ ಎಲ್ಲ ಕಡೆನೂ ಚೆನ್ನಾಗಿರುತ್ತೆ. ಬಟ್ ಇವರು ಓಲ್ಡ್ ಏನೂ ಕೊಡೋದಿಲ್ಲ ಫ್ರೂಟ್ಸ್, ನಮ್ಮ ಎದುರಿಗೇನೆ ಫ್ರೆಶ್ ಆಗಿ ಫ್ರೂಟ್ಸ್ನ ಕಟ್ ಮಾಡಿ ನಮ್ಗೆ ಯಾವ ಥರ ಬೇಕೋ, ಶುಗರ್ಲೆಸ್ ಅಂದರೆ ಶುಗರ್ಲೆಸ್ಸು, ಬರೀ ಫ್ರೂಟ್ ಬೇಕಂದರೆ ಫ್ರೂಟ್, ಅದಕ್ಕೆ ಹಾಲು ಕೂಡ ಮಿಕ್ಸ್ ಮಾಡ್ತಾರೆ. ಜಸ್ಟ್ ಬರೀ ಫ್ರೂಟಿಂದ ಜ್ಯೂಸ್ ಪ್ಯೂರಾಗಿ ಕೊಡ್ತಾರೆ. ಸೊ ಇಷ್ಟ ಆಗುತ್ತೆ ಇವತ್ತಿನ ವ್ಲಾಗ್. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Keep watching.